ತಾಯಿ ಎಂಥದ್ದೇ ಇರಲಿ, ಬಡತನ ಬರಲಿ, ಸಿರಿತನ ಬರಲಿ, ಏನೇ ಬಂದರೂ ಸಹ ತನ್ನ ಮಕ್ಕಳನ್ನ ಬಹಳ ಚೆನ್ನಾಗಿ ಜೋಕಿ ಮಾಡ್ತಾರೆ. ಆಕೆಗೆ ತಾಯಿ ಅಂತ ಕರೀತಾರ. ಆಕೆ ತನ್ನ ಮಕ್ಕಳಿಗೆ ಎಂಥದ್ದೇ ಕಷ್ಟ ಬಂದರೂ ಚೆನ್ನಾಗಿ ನೋಡ್ಕೊಳ್ಳುವಂತ ಶಕ್ತಿ ಉಳ್ಳಂತವಳು ಆಕೆ. ಒಂದು ಸಲ ತಾಯಿ ಗಂಡನನ್ನ ಕಳ್ಕೊಂಡಿದ್ಲು. ಒಬ್ಬ ಮಗ ಬಹಳ ಚೆನ್ನಾಗಿದ್ದ, ದೇಹದಲ್ಲಿ ಕಟ್ಟಮಸ್ತಾಗಿದ್ದ, ಒಳ್ಳೆ ವಿದ್ಯೆ ಕೊಡಿಸಿದ್ಲು, ಬುದ್ಧಿ ಕೊಡಿಸಿದ್ಲು, ಆಚಾರ ಸಂಸ್ಕಾರ ಎಲ್ಲವನ್ನ ಆ ತಾಯಿ ಬಡತನದಲ್ಲಿದ್ದೇ ಕಲಿಸ್ಕೊಟ್ಲು. ತಾನು ಕೂಲಿ ಮಾಡಲಿಕ್ಕೆ, ತಾನು ಕೂಲಿ ಮಾಡ್ಲಿ, ಏನೇ ಮಾಡಿದ್ರೆ ಸಹ ಮಗನಿಗೊಂಚೂರು ಬಡತನದ ಅರಿವಿರ್ಲಾರ್ದಂಗ ಮಗನನ್ನ ಬೆಳೆಸಿದ್ಲ ಆ ತಾಯಿ. ಬೆಳೆಸಿ ಒಳ್ಳೆಯ ಉದ್ಯೋಗನೂ ಸಹ ಅವನಿಗೆ ಪ್ರಾಪ್ತಿ ಆಗ್ತದೆ. ಮಿಲಿಟರಿ ಒಳಗೆ ಸೇರ್ಪಡೆ ಆಗ್ತಾನೆ ಅವನು. ಇವನ ದೇಹ, ಇವನ ಕಟ್ಟುಮಸ್ತು ಎಲ್ಲ ನೋಡಿ ಮಿಲಿಟರಿ ಅವರು ಇವನನ್ನ ಕಮಾಂಡೋ ಮಾಡ್ತಾರೆ. ಒಂದು ಸಲ ಆ ಅಧಿಕಾರಿ ಅವನ ಮನೆಗೆ ಬಂದಿದ್ದ ನೋಡೋದಕ್ಕ. ಬಂದಾಗ ಬಹಳ ಬಡತನ, ಗುಡಿಸಲ ಇತ್ತು. ತಾಯಿ ಹೊರಗಡೆ ಕುಳ್ಳನ್ನ ಬಡಿತಾ ಇದ್ಲು. ಅರ್ಧ ಸೀರೆ ಉಟ್ಟುಕೊಂಡಾಳ, ಹೆಂಗೆಂಗೋ ಕೂದಲದ್ಯಾವ, ಕುಳ್ಳು ಬಡಿತಾ ಇದ್ಲು. ಆ ಅಧಿಕಾರಿ ಕಾರಿಂದ ಕೆಳಗಿಳಿದ ಆ ತಾಯಿಯನ್ನ ನೋಡಿದ. ನೋಡಿ ಹಂಗೆ ಒಳಗೋಗಿ ಏನ್ ಮಾಡ್ತೀವೋ ಅಂತ ಕೂಗಿದ. ಆ ಹುಡುಗ ಕಮಾಂಡೋ ಒಳಗ್ ಜಳಕ ಮಾಡಕತ್ತಿದ್ದ. ನಮ್ಮ ಸಾಬರು ಬಂದ್ರ ಬಾ ಅಂತ ತಿಳ್ಕೊಂಡು ಬಡ ಬಡ ಒಂದ್ ನಾಲ್ಕು ಚರಿಗೆ ನೀರು ಹಾಕೊಂಡು ಹೊರಗಡೆ ಬಂದು ನಮಸ್ಕಾರ ಸರ್ ಅಂತೇಳಿ ಸೆಲ್ಯೂಟ್ ಹೊಡೆದ. ಸೆಲ್ಯೂಟ್ ಹೊಡೆದು ಒಂಥರ ಮುಜುಗರ, ಸರ್ ನೀವ್ ಯಾಕೆ ಇಲ್ಲಿ ಬರಕ್ ಹೋಗಿದ್ರಿ, ನಾನೇ ಬರ್ತಿದ್ನೆಲ್ಲ ಕರೆದ್ರ. ಯಾಕಂದ್ರೆ ಬಡತನ, ದೊಡ್ಡ ಅಧಿಕಾರಿ ನಮ್ಮ ಮನೆಗೆ ಬಂದನಂದ್ರ ಹೇಳ್ಕೊಳಕ್ಕಾಗದಷ್ಟು ಮುಜುಗರ ಅವನಿಗೆ ಆಯ್ತು. ಹಾಗೆ ಹೊರಗೆ ಬಂದ, ನಡಿ ಹೋಗೋಣ ಒಂದ್ಸಲಿ ಕೆಲಸ ಐತೆ ಹೋಗೋಣ ಅಂತ ಹೊರಗೆ ಕರ್ಕೊಂಡು ಹೊಂಟಿದ್ದಲ್ಲ, ಆ ಮುದಕಿ ನೋಡಿ ಯಾರೀಕೆ ಅಂತ ಆ ಮಗನನ್ನ ಕೇಳಿದ. ಅವ್ವ, ನಮ್ಮ ಮನ್ಯಾಗ ಬಹಳ ದಿನದಿಂದ ಕೆಲಸ ಮಾಡಕತ್ತೇಳ್ರಿ ಅಂದ. ತಾಯಿಗಿಷ್ಟು ಸಂಕಟ ಆಯ್ತು. ಹೆತ್ತ ತಾಯಿ ಆಕೆ 9 ತಿಂಗಳುಗಳ ಕಾಲ ತನ್ನ ಹೊಟ್ಟಿಯಲ್ಲಿಟ್ಟು ಸಾಕಿ ಸಲಹಿದಳ. ಆ ತಾಯಿಗೆ ತಾಯಿ ಆಗಲಿಲ್ಲ ಮಗ. ಬಹಳ ದಿನದಿಂದ ನಮ್ಮ ಮನೆಯಲ್ಲಿ ಕೂಲಿ ಮಾಡಕತ್ತಲ್ರಿ ಅಂತಂದ. ತಾಯಿಗೆ ಬಹಳ ಕಷ್ಟ ಆಯಿತು, ತಾಯಿಗೆ ನೋವಾಯಿತು, ತಡ್ಕೊಳಕ್ಕಾಗ್ಲಿಲ್ಲ. ತಾಯಿ ಹಾಗೇ ಕಣ್ಣೀರು ದಳ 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 ಸುರ್ಸಕಚ್ಚಿದ್ಲು. ತನ್ನ ಶರಟ್ ತಗೊಂಡು ವರ್ಷಕೊಂತಾಳ. ಹೋಗಿ ಮಗ ಮತ್ತು ಅಧಿಕಾರಿ ಕಾರ್ನೊಳಗೆ ಕುಂತ್ರು. ತಾಯಿ ಬಂದು ಅಧಿಕಾರಿ ಮುಂದೆ, ಅಂದ್ರೆ ಕಾರ್ ಮುಂದೆ ಬಂದು ನಿಂತ್ಕೊಂಡ್ರು.
ಆತ ತಿಳ್ಕೊಂಡ, ಈಕಿಗೇನು ದುಡ್ಡು ಗಿಡ್ಡು ಬೇಕಾಗ್ಯದೇನೋ, ಈಕೇನೋ ರೊಕ್ಕ ಕೇಳಕತ್ತೇಳ ಅಂತ ತಿಳ್ಕೊಂಡು ತನ್ನ ಬಕ್ಕಣದಲ್ಲಿಂದ ಒಂದು 100 ರೂಪಾಯಿ ತೆಗೆದು ಕೊಟ್ಟ ಆಕೆಗೆ. ಆಕೆ ಅಧಿಕಾರಿಗೆ ಹೇಳ್ತಾಳ, ನನಗೆ ದುಡ್ಡು ಬೇಕಾಗಿಲ್ಲ, ನನಗೆ ರೊಕ್ಕ ಬೇಕಾಗಿಲ್ಲ, ಆ ನಿನ್ ಬಗಲ ಕುಂತಲ್ಲ ಅವ ನನ್ನ ಮಗ. ನಾನು 9 ತಿಂಗಳ ಕಾಲ ಹೆತ್ತು ಹೊತ್ತು ಸಾಕಿ ಸಲುವಿನಿ, ಅವ ನನ್ನ ಮಗ ಅಂತ ಆ ತಾಯಿ ಹೇಳ್ತಾಳೆ. ಯಾಕೆ ನನಗೆ ಈ ದುಃಖ ಆಯ್ತು, ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರ, ಆ ನೋವು ನನಗಾದ, ಅವ ನನ್ನ ಮಗ ಅಂತ ಹೇಳಿದ್ನಿ ಅಂತ. ಆ ಅಧಿಕಾರಿ ದಿಟ್ಟಿಸಿ ಮಗನನ್ನು ನೋಡಿ, ಕಾರಿಂದ ಕೆಳಗಿಳಿ ನೀನಂತಾನೆ. ಹಲೋ, ಹೆತ್ತ ತಾಯಿಗೆ ನೀನು ತಾಯಿ ಅನ್ನಕ್ಕಿಲ್ಲ, ಭಾರತ ಸೇವೆ ನೀನೇನ ಮಾಡ್ತಿ, ಭಾರತ ಮಾತೆ ಸೇವೆ ಮಾಡಕ್ ನೀನು ನಾಲಾಯಕಲ್ಲ ಅಂತ ಹೇಳ್ತಾನೆ ಅಧಿಕಾರಿ. ಹೆತ್ತ ತಾಯಿಯನ್ನ ತಾಯಿ ಅನ್ಲಾರ್ದವ ನೀನೇನು ಭಾರತ ಮಾತೆ ಸೇವೆ ಮಾಡ್ತಿ, ಕೆಳಗಿಳಿ ಅಂದಾಗ ಆ ತಾಯಿ ಬರ್ತಾಳೆ, ಯಪ್ಪ, ಅವನ ಕೆಲಸದಿಂದ ತೆಗಿಬಾರ್ದು, ಅವ ಅರಿಯದೆ ಮಾಡ್ಯಾನ, ಮೊದ್ಲು ಏನೇನೋ ಹಿಂಗ ತಪ್ಪು ಮಾಡ್ತದ ಅದು, ಆಮೇಲೆ ಕ್ಷಮ ಕೇಳ್ತದ, ಆಮೇಲೆ ಕೊರಗ್ತದ, ನಾ ತಪ್ಪು ಮಾಡಿದೆ ಅಂತದ. ನನ್ನ ಮಗ ಅಂತದಪ್ಪ, ಅವ ತಪ್ಪು ಮಾಡಿಲ್ಲ, ಅವನ ಮನಸ್ಸು ಒಂದ್ಸಲ ಹಂಗ ಅಂದು ಬಿಡ್ತದ, ದುಡುಕಿ ಬಿಡ್ತಾನ, ಏನೇನೋ ಮಾತಾಡಿ ಬಿಡ್ತಾನ, ಗೊತ್ತಾಗಲ್ಲ ಅದು, ಸಣ್ಣದಾದ ಕೂಸು. ಯಪ್ಪ ಹೊಟ್ಟೆಗೆ ಹಾಕ್ಯಂತ ಆ ತಾಯಿ ಅಂದ್ರಂತ. ಆ ತಾಯಿ ಅಂದ್ ಎಷ್ಟು ದೊಡ್ಡ ಕರುಳರಿ ತಾಯಿ. ಹಾಗಾಗಿ ತಾಯಿಗಿಂತ ದೊಡ್ಡ ವಸ್ತು ಜಗತ್ತಿನಾಗ ಯಾವುದೂ ಇಲ್ಲ. ಆಕೆಗೆ ತಾಯಿ ಅಂತ ಕರೀತಾರ. ಎಲ್ಲವನ್ನ ತಗೊಂಡು ಸಂಸಾರ ಮಾಡುವಂತ ತಾಯಿ ಆಕೆ. ಹಾಗಾಗಿ ತಾಯಿ ದೊಡ್ಡಾಕಿ, ತಾಯಿ ಸರ್ವಸ್ವ. ಆ ತಾಯಿಯ ಕುರಿತು ಒಂದು ಹಾಡನ್ನು ನೋಡ್ಕೊಂಡು ಬರೋಣ.